ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಸಳೆ ಸೊಪ್ಪಿಂದ ತಂಬುಳಿ ಮಾಡಾಕತ್ತೇನೆ ನೋಡಿರಿ. ಬಸಳೆ ಸೊಪ್ಪಿನ ನಾನು ನನ್ನ ಗಾರ್ಡನಲ್ಲೇ ಬೆಳೆಸೇನಿ. ಎಷ್ಟು ಮಲ ಮಲ ಅಂತೈತಿ, ಫ್ರೆಶ್ ಆಗೈತಿ. ಇದು ಬಸಳೆ ಸೊಪ್ಪು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದರಲ್ಲಿ protein, vitamin A, vitamin C ಮತ್ತು ಐರನ್ನು ಇದೆ. ಮತ್ತು ಕ್ಯಾಲ್ಸಿಯಂ ಕಂಟೆಂಟ್ ಕೂಡ ಇದರಲ್ಲಿ ಜಾಸ್ತಿ ಐತ್ರಿ. ಆರೋಗ್ಯಕ್ಕೂ ಇದು ಭಾಳ ಒಳ್ಳೆಯದು. ದೇಹಕ್ಕೆ ತಂಪು ಕೊಡ್ತೈತಿ. ಮತ್ತು ಅದಲ್ದೆ ಆಲ್ಸರು ಮತ್ತು ಬಾಯಿ ಹುಣ್ಣು, ಬಾಯಿ ಹುಗಳು ಅಂತ ಆಗ್ತಾವಲ್ಲ, ಇದಕ್ಕೆಲ್ಲ ಇದು ಮೆಡಿಷನ್ ಆಗಿ ಕೆಲಸ ಮಾಡ್ತೈತಿ. ಇದು ಹೆಂಗಂತ ನೋಡೋಣ ಬನ್ನಿರಿ. ನಾ ಇದಕ್ಕೆ ಒಂದು ಹದಿನೈದು ಹದಿನಾರು ಫ್ರೆಶ್ ಎಲೆಗಳನ್ನು ತೊಳೆದಿಟ್ಕೊಂಡೀನಿ ನೋಡಿರಿ. ಹಸುರಾಗಿ ಹೆಂಗಿದೆ ಇದು. ಇದನ್ನೀಗ ಕಟ್ ಮಾಡ್ಕೊಳ್ಳೋಣ. ತೀರಾ ಚಿಕ್ಕದಾಗೇನು ಬೇಡ, ಈ ಥರ ಆದರೂ ಸಾಕು. ಈಗ ನಾನೊಂದು ಬಾಣಲೆ ಕಾಸಾಕಿಡ್ತೇನೆ. ಅದಕ್ಕೊಂದು ಟೀ ಸ್ಪೂನು ತುಪ್ಪ ಹಾಕ್ತೇನೆ. ತುಪ್ಪ ಕರಗಿಂದ ಎರಡು ಟೀ ಸ್ಪೂನು ಜೀರಿಗೆ ಹಾಕ್ತೇನೆ. ಮತ್ತು ಒಂದು ಹತ್ತು ಹದಿನಾರು ಮೆಣಸಿನಕಾಳು ಹಾಕ್ತೇನೆ. ಬೇರೆ ಖಾರನೂ ನಾನೀಗ ಉಪಯೋಗಿಸಂಗಿಲ್ಲಲ್ಲ, ಅದಕ್ಕೆ ಬೇಕಂದ್ರೆ ನೀವು ಇನ್ನೂ ಮೆಣಸಿನಕಾಳು ಇನ್ನೊಂದು ನಾಲ್ಕು ಬೇಕಂದ್ರೆ ಹಾಕ್ಕೋಬೋದು. ನಾನೀಗ ಹೆಚ್ಚಿದಂಥ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೋತೇನೆ. ಇದನ್ನು ಹಸಿ ವಾಸನೆ ಹೋಗೋಂಗೆ ನೀಟಾಗೆ ಹುರ್ಕೋಬೇಕ್ರಿ. ಇದು ಸೊಪ್ಪು ಸ್ವಲ್ಪ ಮದ ಇದ್ದಂಗೆ ಇರ್ತೈತಿ, ಹಾಗಾಗಿ ಚಲೋತ್ನಾಗನ ಹುರ್ಕೋಬೇಕು. ಇದನ್ನು ನಾಲ್ಕು ಜನಕ್ಕೆ ತಂಬುಳಿ ಮಾಡಾಕತ್ತೇನೆ. ಖಾರ ಕಡಿಮೆ ತಿನ್ನೋರಿಗೆ ಇಷ್ಟು ಇಷ್ಟು ಪೆಪ್ಪರ್ ಕಾಳು ಕರೆಕ್ಟ್ ಆಗ್ತಾವೆ. ಇನ್ನೂ ಸ್ವಲ್ಪ ಖಾರ ಬೇಕು ಅಂದರು ಇನ್ನೊಂದು ನಾಲ್ಕು ಹಾಕೋಬೋದು. ಇದು ನೋಡಿರಿ ಹುರಿಯೋದಾಗೈತಿ. ಈಗ ಇದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಹಾಕ್ಬಿಡೋಣ. ಈಗ ಮಿಕ್ಸರ್ ಜಾರಿಗೆ ಒಂದೆರಡು ಚಮಚ ಹಸಿ ಕೊಬ್ಬರಿ ತುರಿನ ಹಾಕ್ಕೊಂಡು ನಾನು ಇದನ್ನು ರುಬ್ಕೊಂಬರ್ತೇನೆ. ಈಗ ಆ ರುಬ್ಬಿದಂಥ ಕೊಬ್ಬರಿಗೆ ಸೊಪ್ಪು ಮತ್ತು ಜೀರಿಗೆ, ಪೆಪ್ಪರ್ ಕಾಳನ್ನು ಹುರ್ಕೊಂಡಿದ್ನೆಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬರ್ತೇನೆ.
ಇದಕ್ಕೆ ಒಂದೆರಡು ಲೋಟ ಫ್ರೆಶ್ ಮೊಸರು ತೊಗೊಂಡು ಮಜ್ಜಿಗೆ ಮಾಡ್ಕೊಳ್ಳೋಣ. ಭಾಳ ನೀರು ಹಾಕೋಂಗಿಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು. ಆ ಥರ ಮಜ್ಜಿಗೆ ಮಾಡ್ಕೋತೇನೆ. ನೋಡಿರಿ, ಮಜ್ಜಿಗೆ ರೆಡಿ ಆಗೈತಿ. ಈಗ ಮಿಕ್ಸರ್ ಮಾಡಿದಂಥ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೋತೇನೆ. ಆ ಜಾರ್ನ್ಯಾಗ ಒಂಚೂರು ಪೇಸ್ಟ್ ಉಳ್ಕೊಂಡೈತಿ, ಅದಕ್ಕೂ ಕೂಡ ನೀರು ಹಾಕಿ ನೀಟಾಗಿ ತಕ್ಕೋತೇನೆ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಟೀ ಸ್ಪೂನ್ ತುಪ್ಪ ಹಾಕ್ತೇನೆ, ಕಾಲು ಟೀ ಸ್ಪೂನು ಸಾಸಿವೆ ಹಾಕ್ತೇನೆ, ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ತೇನೆ. ಮತ್ತು ಇದೊಂದು ಡಿಫ್ರೆಂಟಾಗಿ ನೋಡಿರಿ, ಒಂದೆರಡು ಬಳಕದ ಮೆಣಸಿನ್ಕಾಯಿನ ಮುರಿದು ಹಾಕೋತೇನೆ ನಾನು. ಈ ಥರ ಮಾಡಿದ್ರೆ ಒಗ್ಗರಣೆ ರೆಡಿ ಆಯಿತು. ಈಗ ನಾನು ಈ ಮಿಶ್ರಣಕ್ಕೆ ಉಪ್ಪು ಹಾಕಿದ್ದಿಲ್ಲ. ಈಗ ತಂಬುಳಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಕಲಸ್ಕೊತೀನಿ. ಈಗ ಮಾಡಿದಂಥ ಒಗ್ಗರಣೆನ ಇದಕ್ಕೆ ಸೇರಿಸ್ಕೊತೇನೆ. ನೋಡಿರಿ, ಈ ಹದಕ್ಕೆ ಇರಬೇಕು ತಂಬುಳಿ, ಭಾಳ ನೀರಾಗ ಹಾಕೋಂಗಿಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿರಿ, ಬ್ಯಾಸ್ಗಿಗೆ ಈ ಥರ ತಂಬುಳಿ ಮಾಡಿರಿ, ಭಾಳ ಚಲೋ ಅನ್ನಿಸ್ತತಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನೀವು ಮನೇಲಿ ಈ ಥರ ತಂಬುಳಿನ ಮಾಡಿ ಹೆಂಗೆ ಬಂತು ಅಂತ ನನಗೆ ಹೇಳ್ರಿ. ನೋಡಿರಿ, ಈ ಥರ ಅನ್ನಕ್ಕೆ ತಂಬುಳಿ ಅನ್ನ ಮಸ್ತ್ ರುಚಿ ಆಗ್ತತಿ ಬ್ಯಾಸ್ಗಿಗೆ. ನೀವು ಮನ್ಯಾಗ ಈ ಥರ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಹೇಳ್ರಿ. Thank you.